ನಮಸ್ಕಾರ ವೀಕ್ಷಕರೇ, ನಮ್ಮೂರಲ್ಲಿ ಇವತ್ತು ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡಕದಾರು. ಅದ್ರೊಳಗೆ ಬೆಂಕಿ ಹೆಂಗೆ ಹಾಯ್ತಾರೋ ಮತ್ತು ಬೆಂಕಿಯಲ್ಲಿ ಹಾಯೋಕ್ಕಿಂತ ಮುಂಚೆ ಏನೇನು ಮಾಡ್ತಾರೋ ಅನ್ನೋದು ತೋರಿಸ್ತಾನು, ಬನ್ನಿ ನೋಡಿ. ಅಯ್ಯಪ್ಪ ಸ್ವಾಮಿ ಪೂಜೆ ಎಲ್ಲ ಊರಲ್ಲಿ ಮಾಡ್ತಾರೋ, ಅದೇ ಥರ ನಮ್ಮೂರಲ್ಲಿ ಮಾಡಿದರು. ಬನ್ನಿ ಒಳಗಡೆ ಹೋಗೋಣ. ಇದು ನೋಡಿರಿ, ಬೆಂಕಿಯಲ್ಲಿ ಹಾಯೋಕ್ಕಿಂತ ಮುಂಚೆ ಈ ಥರ ಎಲ್ಲ ಕೆಳಗಡೆ ಸೈಡ್ ಎಲ್ಲ ಚುಕ್ ರಂಗೋಲಿ ಹಾಕ್ತಾರೆ. ರಂಗೋಲಿ ಹಾಕಿ ಅಂತೆ ಬೆಂಕಿ ಹಾಯಕ್ಕೆ ರೆಡಿ ಆಗ್ತಾರೆ. ಇದು ನೋಡಿ, ಇವಾಗ ಎಲ್ಲ ಬೆಂಕಿ ಎಲ್ಲ ರೆಡಿ ಮಾಡಿದರು. ಸ್ವಾಮೀಜಿಗಳು ಎಲ್ಲ ಚುಕ್ಕ ಬೆಂಕಿಯಲ್ಲಿ ಹಾಯಲು ರೆಡಿಯಾಗಿ ನಿಂತಾರು. ಇನ್ನು ಹಾಯೋಕ್ಕಿಂತ ಮುಂಚೆ ಕೆಲವೊಂದು ಪೂಜೆಗಳು ಮಾಡ್ತಾರೆ ಅವ್ರು. ಬೆಂಕಿ ಫುಲ್ ಬೆಂಕಿ ರೀತಿ ಅದ್ರೊಳಗೆಲ್ಲ ಹಿಂಗೆ ಅಡಾಲ್ ಮಾಡಿ ಒಂದೇ ಲೆವೆಲ್ ಮಾಡ್ತಾರೆ ಅದಕ್ಕೆ. ಮತ್ತು ಆ ಬೆಂಕಿ ಹಾಯೋ ಫಸ್ಟ್ಗೆ ಮತ್ತು ಲಾಸ್ಟ್ಗೆ ಎಲ್ಲ ಹೂವು ಎಲ್ಲ ಹಾಕಿರ್ತಾರೆ. ನೋಡಿ ಯಾವ ಥರ ಬೆಂಕಿ ಐತಿದ. ಸ್ವಾಮೀಜಿಯವ್ರ ಬೆಂಕಿ ಮ್ಯಾಲೆ ಹಾದ್ರೆ ಅವ್ರಿಗೆ ಏನೂ ಆಗೋದಿಲ್ಲ, ಅವ್ರ ಭಕ್ತಿಯಿಂದ ಅವ್ರು ಹಾಯ್ತಾರೋ. ನಮ್ಮಂಥವ್ರು ಹಾದರೆ ಕಾಲೆಲ್ಲ ಸುಟ್ಟು ಹೋಕೈತಿ. ಅವ್ರ ನಿಷ್ಠೆಯಿಂದ ಅಯ್ಯಪ್ಪ ಸ್ವಾಮಿ ಎಲ್ಲ ಮಾಡಿ ಪೂಜೆ ಮಾಡಿರ್ತಾರಲ್ಲ, ಅವ್ರಿಗೆ ಏನಾಗೋದಿಲ್ಲ ಅದ. ನೋಡ್ರಿ, ಹಾಯೋಕ್ಕಿಂತ ಮುಂಚೆ ಈ ಥರ ಎಲ್ಲ ಪೂಜೆ ಮಾಡ್ತಾರೆ.
ನಿಲ್ಲ ಜರ. ಹಾಂ, ಹೋಗೋಣ ಕಪ್ಪಿ. ಆ ಕಡೆ ನೋಡಲ್ಲಿ, ಅದ್ರ ಹೆಂಗ ಯಾವ್ದಾರ ನೋಡಲ್ಲಿ.
ಸರಿ, ಹೇಳ್ಬೇಡ ಹೇಳ್ಬೇಡ. ನೀನು ಬಂದಾರ ಅದ್ರ.
ಅಲ್ಲಿ ನೋಡಲ್ಲಿ, ನಿಂತು ನೋಡ.
ಬೆಂಕಿ ತುಪ್ಪನ ಹಾಕತ್ತಾರ ಅವ್ರು, ಬೆಂಕಿ ಹೊಗೆ ನೋಡ್ರಿ. ಏನು ಅದನ್ನ ಹಾಕಿ ಹೊಗೆ ಎಬ್ಬಿಸಿ
ಹುಗ್ಗಿ ಬತ್ತ.
ಕುಂಬಳಕಾಯಿ ಹೊಡಿತಾರನ್ನ.
ಹುಗ್ಗಿ ಬತ್ತ. ಹಂಗೆ ಬತ್ತ ಹೂವ ಇದೆ ಬತ್ತ ಗುಗ್ಗಿ.
ಬೆಂಕಿ ಹೊಡೆದ್ರೀಗ
ಹ್ಞೂ, ಹಾಂ, ಉರಿ.
ಹಾಕತ್ತಾರ.
ಕುಂಬಳಕಾಯಿ ಹೊಡೆದ್ರು ನೋಡ್ರಿ. ಅದು ಹೊಡೆದಕ್ಕೆ ಅದ್ರಾಗ ಏನೇನು ಹಸ್ಕಟ್ಬೇಕು ಅದು ಅವ್ರದ್ದೇನು ಪೂಜೆ ವಿಧಾನ ಐತೆ ಅದನ್ನೆಲ್ಲ ಮಾಡ್ತಾರೆ ಅವ್ರು. ಮತ್ತು ಈ ಬೆಂಕಿ ಹಾದ ಮೇಲೆ ಇದನ್ನೆಲ್ಲ ಚೂರು ಹೊಳ್ಳಿ ಅದನ್ನೆಲ್ಲ ಮುಚ್ತಾರೆ ಅವ್ರು. ಹಾಯ್ತು ಹಾದು ಬೀಳಕತ್ತಾರ ನೋಡಿ ಬೆಂಕಿ ಆಗಿ.
ನೋಡಿ.
ಬೆಂಕಿ ಆದ ಮತ್ತು ಜರ ಅಲ್ಲಿ ಕುಲ್ಲಾಗಿತ್ತು ಅದನ್ನೆಲ್ಲ ಮತ್ತೆ ಲೆವೆಲ್ ಮಾಡ್ತಾರೆ ಅದನ್ನು.
ಹಾಂ, ಹುಕ್ಕಿ ಬರ್ರಿ.
ಅದೆಲ್ಲ ಚೂರು ಸೈಡಿಗೆ ಇತ್ತು ಅದನ್ನೆಲ್ಲ ಲೆವೆಲ್ ಮಾಡಕತ್ತಾರ. ಎಲ್ಲರೂ ಸ್ವಾಮಿಗಳಿಗೆ ಬೆಂಕಿ ಕಾಲಿಗೆ ತಾಗಬೇಕಂತ ಸಣ್ಣ ಹುಡುಗ ನೋಡಿ ಹಿಂಗೆಲ್ಲ ಎಷ್ಟು ಈಸಿಯಾಗಿ ಹೊಂಟಿದ್ದಾರೆ
ಈಗ ಅಲ್ಲಿ ತಮ್ಮ ಮುಟ್ಬಾರ್ದು ಅದ್ರಲ್ಲ.
ನೋಡ್ರಿ. ಮುಂದೆ ಇನ್ನೆಲ್ಲ ಪೂಜೆ ಮಾಡ್ತಾರೋ, ಪೂಜೆ ಮಾಡೋಕ್ಕಿಂತ ಮುಂದೆ ಫಸ್ಟ್ ಈ ಥರ ಮಾಡಿ ಕುಂಬಳಕಾಯಿ ಪೂಜೆ ಮಾಡಿದಾರೆ.